ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ 20-40 ಮೆಜರ್ಮೆಂಟಲ್ಲಿ ಕಟ್ಟಿರೋ ಒಂದು G+2 ಬಿಲ್ಡಿಂಗ್ನ ತೋರಿಸ್ಕೊಳಕ್ಕೆ ಇವತ್ತು ಬಂದಿದ್ದೀನಿ. ಅದಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲೂ ಕೂಡ ಫಾಲೋ ಮಾಡಿ ಅಂತ ಕೇಳ್ಕೊತ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ನೋಡಿ, ಫ್ರಂಟ್ ಎಲಿವೇಶನ್ ತೋರಿಸ್ತಾ ಇದ್ದೀನಿ. ಕಂಪ್ಲೀಟಾಗಿ ಒಳ್ಳೆ ಕಲರ್ನ ಸೆಲೆಕ್ಟ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಡಿಸೈನ್ನ ಮಾಡಿದ್ದಾರೆ. ಫ್ರಂಟ್ ಎಲಿವೇಶನು ನೀವು ಫ್ರಂಟಿಂದ ಆಮೇಲೆ ಸೈಡಿಂದ ನೋಡಿದ್ರಿ ತುಂಬಾ ಚೆನ್ನಾಗಿದೆ.
ಒಂದಿನ ಹೋಗ್ಬೋದೆ, ಒಂದಿನ ಬರ್ಬೋದೆ.
ಈ ಒಂದು ಪ್ರಾಪರ್ಟಿಯ ಮೆಜರ್ಮೆಂಟ್ ಬಂದ್ಬಿಟ್ಟು 20ಕ್ಕೆ 40, total 800 square feet. 20 by 40, total 800 square feet. ನೋಡಿ, ಈಗ ಪಾರ್ಕಿಂಗ್ ತೋರಿಸ್ತಾ ಇದ್ದೀನಿ.
ಆಗಿದ್ದೆಲ್ಲ ಒಳ್ಳೇದೇ, ಸೂಕ್ಷ್ಮ ಒಳ್ಳೇದಂತಾನೆ ದುಡ್ಡು ತಪ್ಪನಾಗಬೇಕು.
ಪಾರ್ಕಿಂಗ್ ಆರಾಮ್ಸೆ ಒಂದು ಕಾರ್ನ ನಿಲ್ಸ್ಕೊಬೋದು, ಆಲ್ಮೋಸ್ಟ್ ಒಂದು 2-3 ಬೈಕ್ನ ಕೂಡ ನಿಲ್ಸ್ಕೊಬೋದು. ನಿಮಗೆ ಗ್ಯಾಸ್ ಫೆಸಿಲಿಟಿ ಅಂದರೆ ಗ್ಯಾಸ್ ಪ್ರಾವಿಷನ್ಗೆ ಅಂತ ನಿಮಗೆ ಅಲ್ಲೊಂದು
45 ಲಕ್ಷಕ್ಕೆ ಹೋಗುತ್ತೆ. ಮದುವೆ ಮಾಡೋಕ್ಕೆ ಒಂದು ಸೈಟ್.
ಸ್ಟೆಪ್ ಬೈ ಸ್ಟೆಪ್ಪು ಇದನ್ನು ನೋಡಿದ್ರಿ. ನೋಡಿ, ಈ ಕಡೆಯಿಂದ ವ್ಯೂ ತೋರಿಸ್ತಾ ಇದ್ದೀನಿ ಪಾರ್ಕಿಂಗ್ನ. ಕಂಪ್ಲೀಟ್ ಅಪ್ ಟು ರೂಫ್ವರೆಗೂ ನಿಮಗೆ ಸೇಫ್ಟಿ ಗೇಟ್ನ ಪ್ರೊವೈಡ್ ಮಾಡಿದ್ದಾರೆ. ಈ ಕಡೆ ಸೆಟ್ ಬ್ಯಾಕ್ನ ತೋರಿಸ್ತಾ ಇದ್ದೀನಿ ನೋಡಿ. ಜೊತೆಗೆ ಮೆಟ್ಲು ಕೆಳಗಡೆ ಕೂಡ ಪ್ರಾವಿಷನ್ಸ್ನ ತೋರಿಸ್ತಾ ಇದ್ದೀನಿ. ಇನ್ನು ಈ ಒಂದು ಪ್ರಾಪರ್ಟಿ ಆಲ್ಮೋಸ್ಟ್ ಒಂದು 90% ಕಂಪ್ಲೀಟ್ ಆಗಿದೆ. ಇನ್ನೊಂದು 10% ಕೆಲಸ ಬಾಕಿ ಇದೆ. ಅದಕ್ಕೆ ಮುಂಚೆ ನಮ್ಮ ಸಬ್ಸ್ಕ್ರೈಬರು, ವ್ಯೂವರ್ಸು ಎಲ್ಲ ನೋಡಲಿ ಅನ್ನೋ ಒಂದು ಉದ್ದೇಶಕ್ಕೆ ಮೊದಲನೇ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಬನ್ನಿ, ಈಗ ಗ್ರೌಂಡ್ ಫ್ಲೋರಲ್ಲಿ ಈ ಒಂದು ಏನೋ ಓಪನ್ ಕಿಚನ್ನು, ಹಾಲು, ಒಂದು single BHK attached bathroom ಇರೋ ಒಂದು ಮನೆನ ತೋರಿಸ್ತಾ ಇದ್ದೀನಿ.
ನಾನು ಕೇಳಿದೆ, ಕೊಡ್ಲಿಲ್ಲ ಅಂತಂದ್ರೆ ಮತ್ತೆ 60 ಲಕ್ಷ ಕೇಳಿರೋದು ದುಡ್ಡು ಏನು ಮಾಡಿದ್ರು?
ಇನ್ನೂ ಸ್ವಲ್ಪ ವುಡ್ ವರ್ಕು, ಪೇಂಟಿಂಗ್ ವರ್ಕು, ಆಮೇಲೆ ಪ್ಲಂಬಿಂಗ್ ವರ್ಕು ಬಾಕಿ ಇದೆ ಈ ಒಂದು ಬಿಲ್ಡಿಂಗಲ್ಲಿ.
ನಿಗಾ ಅಂಬೋದಿಲ್ಲ ಆ ಯಮ್ಮಂಗೆ.
ಇದರ ಲೊಕೇಶನ್ ಬಂದ್ಬಿಟ್ಟು ನಿಮಗೆ Karivobanahalli ಅನ್ನೋ ಲೊಕೇಶನ್ ಬರುತ್ತೆ. ನಿಮಗೆ ಮೆಟ್ರೋ ಸ್ಟೇಷನ್ಗೆ ಒಂದು 3.5 ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿ ಈ ಒಂದು Karivobanahalli ಲೊಕೇಶನ್ ಬರುತ್ತೆ. ಬಸ್ ಸ್ಟಾಪ್ಗೆ ಜಸ್ಟ್ ಒಂದು 300 ಮೀಟ್ರ್ ಅಂದ್ಕೊಳ್ಳಿ. ಬಸ್ ಸ್ಟಾಪು ಕೇವಲ 300 ಮೀಟ್ರಲ್ಲಿ ಬಸ್ ಸ್ಟಾಪು ಕೂಡ ಅವೈಲಬಲ್ ಇದೆ. ಆ ಒಂದು ಬಸ್ ಸ್ಟಾಪ್ಗೆ ನಿಮಗೆ ಎನಿ ಟೈಮ್ ಬಸ್ಸಸ್ಸು ಅವೈಲಬಲ್ ಇದ್ದಾವೆ. ಯಾರಾದರೂ ಈ IT BT ಸೆಂಟರ್ಗಳಿಗೆ ಹೋಗ್ತೀನಿ ಅಂದರೆ ಕ್ಯಾಬ್ಗಳು ಕೂಡ ಆರಾಮ್ಸೆ ಇಲ್ಲಿ ಬಂದು ಡೋರ್ ಸ್ಟೆಪ್ಪು ಡ್ರಾಪ್ನ ಮಾಡಿ ಹೋಗ್ತಾರೆ. ಆ ಥರ ಒಂದು ಏರಿಯಾ ಇದು. ಈಗ ಬನ್ನಿ, ಫಸ್ಟ್ ಫ್ಲೋರ್ಗೆ ಎಂಟ್ರಿ ಆಗ್ತಾಯಿದ್ದೀನಿ. ಸ್ಟೇರ್ ಕೇಸ್ ನಿಮಗೆ 3 ಫೀಟ್ ಸ್ಟೇರ್ ಕೇಸ್ ಕೊಟ್ಟಿದ್ದಾರೆ. ವಿತ್ SS railings ಕೂಡ ಬರುತ್ತೆ ಇಲ್ಲಿ. ಅದು ಒಂದು ಕೆಲಸ ಬಾಕಿ ಇದೆ ಇನ್ನು. ಬನ್ನಿ, ಫಸ್ಟ್ ಫ್ಲೋರ್ಗೆ ಎಂಟ್ರಿ ಆಗಿದ್ದೀನಿ. ಫಸ್ಟ್ ಫ್ಲೋರಲ್ಲಿ ನಿಮಗೆ 2 BHK ಜೊತೆಗೆ ಬಾಲ್ಕನಿ ಕೂಡ ಇರೋ ಒಂದು 2 BHK ಮನೆ ಇದು. ನೋಡಿ, ಸೇಫ್ಟಿ ಏನೋ ಡೋರು ಹೊಸ ಥರ ಟೈಪು ಡೋರ್ನ ಲಾಕನ್ನು ಕೊಟ್ಟಿದ್ದಾರೆ. ಇದು OTP ಮೂಲಕ ಓಪನ್ ಮಾಡೋ ಅಂಥ ಡೋರ್ ಇದು. ಫುಲ್ಲು ಫಸ್ಟ್ ಟೀಕ್ ವುಡ್ಡಲ್ಲಿ ಮಾಡಿರೋ ಒಂದು ಡೋರ್ ಅದು. ನೋಡಿ, ಈ ಕಡೆ ಫಾಲ್ ಸೀಲಿಂಗ್ ಕೊಟ್ಟಿದ್ದಾರೆ, ವುಡ್ ವರ್ಕ್ ಆಗಿದೆ. ದೇವ್ರ ಮನೆ ನೀವು ನೋಡ್ಬೋದು. ದೇವ್ರ ಮನೆ ಫ್ರಂಟಲ್ಲಿ ಗ್ಲಾಸಲ್ಲಿ ವಿತ್ ಲೈಟಿಂಗಲ್ಲಿ ಒಂದು ಒಳ್ಳೆ ಡಿಸೈನ್ ಮಾಡಿಕೊಟ್ಟಿದ್ದಾರೆ. ದೇವ್ರ ಮನೆಯಲ್ಲೂ ಕೂಡ ವಾಲ್ಟೇಜ್ ಅಪ್ ಟು ರೂಫ್ವರೆಗೂ ಪ್ರೊವೈಡ್ ಮಾಡಿದ್ದಾರೆ. ಓಪನ್ ಕಿಚನ್ ಅಂತಲೇ ಹೇಳ್ಬೋದು. ಕಿಚನ್ಗೆ ಜೊತೆಗೆ ಯುಟಿಲಿಟಿ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಅಲ್ಲೂ ಕೂಡ ಒಂದು ವಾಶ್ ಬೇಸಿನ್ ಕೂಡ ಅವೈಲೇಬಲ್ ಇರುತ್ತೆ. ಸೇಫ್ಟಿ ಗ್ರಿಲ್ಸ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ನೋಡಿ, ಈ ಕಡೆ ರೈಟ್ ಸೈಡಲ್ಲಿ ನೀವು ಬಾಲ್ಕನಿನ ಗಮನಿಸ್ಬೋದು. ನೋಡಿ, ಈ ಕಡೆಯಿಂದ ವ್ಯೂ ತೋರಿಸ್ತಾ ಇದ್ದೀನಿ ಲಿವಿಂಗ್ ಏರಿಯಾನ. ಈ ಬಾಲ್ಕನಿ ಕೂಡ ಆಲ್ಮೋಸ್ಟ್ ಒಂದು ಚಿಕ್ಕ ಬೆಡ್ರೂಮ್ ಟೈಪು ಒಂದು ಸ್ಪೇಷಿಯಸ್ ಆಗಿದೆ ಬಾಲ್ಕನಿ. ಅಲ್ಲೂ ಕೂಡ SS railings, toughen glass next provide ಮಾಡ್ತಾರೆ. ಬನ್ನಿ, ಈಗ ಫಸ್ಟ್ ಬೆಡ್ರೂಮ್ನ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಒಂದು ಬಾಲ್ಕನಿ ಬಂದ್ರಿಂದ ಬೆಡ್ರೂಮ್ ಒಂದು ಸ್ವಲ್ಪ ಚಿಕ್ಕದಾಗಿ ಕಾಣಿಸ್ಬೋದು, ಆದರೂ ಸಿಂಪಲ್ ಆಗಿರೋ ಒಂದು ಫ್ಯಾಮಿಲಿಗೆ ಒಂದು ಒಳ್ಳೆ ಮನೆ ಅಂತಲೇ ಹೇಳ್ಬೋದು ಇದು. ಸ್ಲೈಡಿಂಗ್ ವಾರ್ಡ್ರೋಬ್ಸ್ನ ಪ್ರೊವೈಡ್ ಮಾಡಿದ್ದಾರೆ. ಜೊತೆಗೆ 2 ಪಾನ್ ಕಿಟಕಿ ಕೂಡ ಅವೈಲೇಬಲ್ ಇತ್ತು. ನೆಕ್ಸ್ಟ್ ಬನ್ನಿ ನೋಡಿ, ಈ ಕಡೆ ಆಪೋಸಿಟ್ ವಾಶ್ ಬೇಸಿನ್ ಪ್ರೊವೈಡ್ ಮಾಡ್ತಾರೆ ಅಲ್ಲಿ. ಈಗ ಸೆಕೆಂಡ್ ಬೆಡ್ರೂಮ್ಗೆ ಬಂದೀನಿ. ಕುಬೇರ್ ರೂಮ್ ಮೂಲೆಯಲ್ಲಿ ಈ ಒಂದು ಬೆಡ್ರೂಮ್ನ ಪ್ರೊವೈಡ್ ಮಾಡಿದ್ದಾರೆ. ಇಲ್ಲಿ ವಿತ್ ಕಾಟ್ ಕೂಡ ಅವೈಲೇಬಲ್ ಇರುತ್ತೆ. ಜೊತೆಗೆ 3 ಪಾನ್ ಕಿಟಕಿ ಇದೆ, ವಾರ್ಡ್ರೋಬ್ಸ್ ಇದೆ, ಫಾಲ್ ಸೀಲಿಂಗ್ ಕೂಡ ಕೊಟ್ಟಿದ್ದಾರೆ. ವಿತ್ ಅಟ್ಯಾಚ್ Bathroom ಇದೆ ಇಲ್ಲಿ. ಫ್ಲೋರಿಂಗ್ ಕಂಪ್ಲೀಟಾಗಿ ನಿಮಗೆ ಗ್ರಾನೈಟ್ನಲ್ಲಿ ಪ್ರೊವೈಡ್ ಮಾಡಿದ್ದಾರೆ. ನೋಡಿ, ಇಲ್ಲಿ ಡ್ರೆಸ್ಸಿಂಗ್ ಮಾಡೋಕ್ಕೆ ಅಂತ ಇಲ್ಲೂ ಕೂಡ ಒಂದು ವಾರ್ಡ್ರೋಬ್ಸ್ನ ಪ್ರೊವೈಡ್ ಮಾಡಿದ್ದಾರೆ.
ಇಲ್ಲಿ ಒಂದು ಕಾಮನ್ ಬಾತ್ರೂಮ್ನ ಕಾಣ್ಬೋದು.
ಅದೇ ಓಪನ್ ಬರ್ತಾರೆ.
ಇನ್ನು ನಿಮಗೆ ಬಾತ್ರೂಮ್ ಫಿಟ್ಟಿಂಗ್ಸ್ ಕೂಡ ಪೆಂಡಿಂಗ್ ಇದೆ.
ಓಪನ್ ಬರ್ಬತ್ತಿ ಮಾಡಿದ್ದು ಮಾಡಿದ್ದು ಮಾಡಯ್ಯ ಅಂತ ಅಂದ್ಬಿಡ್ತಾರೆ ಅಷ್ಟೇ.
ಬನ್ನಿ ಈಗ ನೆಕ್ಸ್ಟ್ ಫ್ಲೋರ್ಗೆ ಹೋಗೋಣ.
ಹೋಗಿ ಮದುವೆ ಮಾಡಿದ್ರೊಳಗೆ ನೀನೇನು ಹೋಗಿ ಅವಳ ಜೊತೆಗೆ ಏನಾರ ಸಂಬಂಧ ಇಟ್ಕೊಂಡಿದ್ದೆ ಹೋಗಿ ನೀನು ಬಿಡಪ್ಪ, 10 ವರ್ಷದಿಂದ 15 ವರ್ಷದಿಂದ.
ಇನ್ನು ಸೆಕೆಂಡ್ ಫ್ಲೋರಲ್ಲಿ ಒಂದು 2 BHK ಮನೆ ಅವೈಲೇಬಲ್ ಇರುತ್ತೆ. ನಿಮಗೆ ಗ್ರೌಂಡ್ ಫ್ಲೋರಲ್ಲಿ ಏನು ಹಾಲು, ಓಪನ್ ಕಿಚನ್ನು, ಜೊತೆಗೆ ಒಂದು ಬೆಡ್ರೂಮ್ ಅಟ್ಯಾಚ್ ಬಾತ್ರೂಮ್ ಇರೋ ಒಂದು ಮನೆ. ಇನ್ನು ಫಸ್ಟ್ ಫ್ಲೋರಲ್ಲಿ ಒಂದು 2 BHK, ಇನ್ನು ಸೆಕೆಂಡ್ ಫ್ಲೋರಲ್ಲೂ ಕೂಡ ಒಂದು 2 BHK available ಇರುತ್ತೆ. ಒಟ್ಟು ಈ ಒಂದು ಬಿಲ್ಡಿಂಗಿಂದ ಯಾರಾದರೂ ಏನು ರೆಂಟೆಡ್, ಪ್ಯೂರ್ಲಿ ರೆಂಟೆಡ್ನ ಎಕ್ಸ್ಪೆಕ್ಟ್ ಮಾಡ್ತೀನಿ ಅಂದರೆ ಮಿನಿಮಮ್ ಅಂದರೂ ನಿಮಗೆ ಒಂದು 30 to 35,000 ರೆಂಟ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಯಾಕಂದರೆ ಇದರ ಒಂದು ಸುತ್ತಮುತ್ತ ಈ ಒಂದು ಲೊಕೇಶನ್ ಕೂಡ ತುಂಬಾ ಚೆನ್ನಾಗಿರೋ ಲೊಕೇಶನ್ನು, ಜೊತೆಗೆ ಸುತ್ತಮುತ್ತ ಎರಡು ಸ್ಕೂಲು ಹತ್ತತ್ರ ಇದ್ದಾವೆ, ಜೊತೆಗೆ ಯೂನಿವರ್ಸಿಟಿ ಅವೈಲೇಬಲ್ ಇದೆ, ಕಾಲೇಜ್ಗಳು ತುಂಬಾ ಇದ್ದಾವೆ. ಹಂಗಾಗಿ ಅದ್ರ ಜೊತೆಗೆ ಇಲ್ಲಿ ಇಂಡಸ್ಟ್ರಿಯಲ್ ಏರಿಯಾದಿಂದ ಸುತ್ತಮುತ್ತ ಬಾಡಿಗೆಗೆ ತುಂಬಾ ಕೇಳ್ಕೊಂಬರ್ತಾರೆ. ಹಂಗಾಗಿ ಈ ಒಂದು ಬಿಲ್ಡಿಂಗಿಂದ ಅಪ್ ಟು ನೀವು 30ಯಿಂದ 35 ಅಂತೂ ರೆಂಟನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು. ನೀವು ಇದ್ಕೊಂಡಾದರೆ ಒಂದು 20ಯಿಂದ 25 ರೆಂಟ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಈ ಒಂದು ಪ್ರಾಪರ್ಟಿಯ ಮೇಯ್ನ್ ನಿಮಗೆ ಬೇಕಾಗಿರೋದು ಪ್ರಾಪರ್ಟಿ ವ್ಯಾಲ್ಯೂ, ಪ್ರಾಪರ್ಟಿ ಏನು ಕೋಟ್ ಮಾಡ್ತಾಯಿದ್ದಾರೆ ಅನ್ನೋದು ವ್ಯಾಲ್ಯೂ ಈಗಲೇ ಹೇಳ್ಬಿಡ್ತೀನಿ. ಈ ಒಂದು ಪ್ರಾಪರ್ಟಿಯ ವ್ಯಾಲ್ಯೂ ಬಂದ್ಬಿಟ್ಟು 1 ಕೋಟಿ 30 ಲಕ್ಷ ಹೇಳ್ತಾ ಇದ್ದಾರೆ. slightly negotiable ಕೂಡ ಇರುತ್ತೆ. ಯಾರಾದರೂ ಈ ಒಂದು ಬಜೆಟಲ್ಲಿ ಮನೆನ ಚೂಸ್ ಮಾಡ್ತಾಯಿದ್ರೆ, ನೋಡ್ತಾಯಿದ್ರೆ ಈ ಒಂದು ಪ್ರಾಪರ್ಟಿ ಬೆಸ್ಟ್ ಆಪ್ಷನ್ ಆಗಿರುತ್ತೆ ಅಂತಲೇ ಹೇಳ್ಬೋದು.
ಹೋಗಿಲ್ಲ ನಾನು ಅಂತದ್ರಲ್ಲಿ ಬಿದ್ದರು ನನ್ನ ಮರ್ಯಾದೆ ಯಾರು ಮಾಡ್ಕೊಂತಾರೆ?
ಇದು BBMP ಲಿಮಿಟಲ್ಲಿ ಬರುತ್ತೆ. ಈ ಸ್ವತ್ತು ಕೂಡ ರೆಡಿ ಇರುತ್ತೆ. ನಿಮಗೆ ಈಸ್ಟ್ ಫೇಸ್ ಸೈಟು, ಈಸ್ಟ್ ಫೇಸ್ಗೆ ಸೈಟು ಅವೈಲೇಬಲ್ ಇರೋದು. ಸೈಟ್ ಮುಂದೆ ನಿಮಗೆ 30 ಫೀಟ್ ರೋಡ್ ಕಾಣ್ಬೋದು.
ಜನ್ಮದಲ್ಲೂ ಎದುರಾಕಲ್ಲ.
ಡೋರ್ ಕೂಡ ಈಸ್ಟ್ಗೆ ಜೊತೆಗೆ ನಾರ್ತ್ಗೆ ಅವೈಲೇಬಲ್ ಇರುತ್ತೆ. ಇಲ್ಲಿ CMC ಜೊತೆಗೆ Kaveri ಎರಡು ಟೈಪ್ ವಾಟರ್ ಟೈಪ್
ಹಿಂಗೆ
ಫೆಸಿಲಿಟಿ ಇರುತ್ತೆ.
ಮದುವೆ ಆದ ಅಂತಂದ್ರೆ ಇನ್ನು ಅಷ್ಟೇ. ಇನ್ನು ಏಳೇಳು ಜನ್ಮಕ್ಕೂ ಆ ಮಂತನೇ ಅಷ್ಟು.
ಇದರ ಲೊಕೇಶನ್ Karivobanahalli. ನಿಮಗೆ ಮೆಟ್ರೋ ಸ್ಟೇಷನ್ಗೆ ಒಂದು 3.5, ಜೊತೆಗೆ ಬಸ್ ಸ್ಟಾಪ್ಗೆ ಒಂದು 300 ಮೀಟ್ರಲ್ಲಿ ಅವೈಲೇಬಲ್ ಇರ್ತವೆ.
ಯಾರು ಹುಡುಗರು ಒಳ್ಳೆಯವರು.
ಈ ಒಂದು ಮನೆ ಅಲ್ಲದೆ ಯಾರಾದರೂ ಇನ್ನೂ ಏನೋ ಕಡಿಮೆ ಬಜೆಟು ಮನೆ ನೋಡ್ತೀನಿ ಅಂದರೆ ಈ ಗಂಗೊಂಡಹಳ್ಳಿಯಲ್ಲಿ ಒಂದು 65 ಲ್ಯಾಕ್ಸ್ಗೆ ಒಂದು ಮನೆ ಅವೈಲೇಬಲ್ ಇರುತ್ತೆ. 30-40ಯಲ್ಲಿ ಯಾರಾದರೂ ಮನೆಗಳನ್ನ ನೋಡ್ತಾ ಇದ್ದರೆ ಒಂದು 1.85ಇಂದ ಹಿಡ್ಕೊಂಡು 2.5ವರೆಗೂ 30-40ಯಲ್ಲಿ ಮನೆಗಳು ಅವೈಲೇಬಲ್ ಇದ್ದಾವೆ. ಅದು ರೆಂಟೆಡ್ ಮನೆಗಳು. ಇನ್ನು ಡೂಪ್ಲೆಕ್ಸ್ ಮನೆಗಳು ನೋಡ್ತೀನಿ ಅಂದರೆ 95 ಲ್ಯಾಕ್ಸ್ಗೆ ಡೂಪ್ಲೆಕ್ಸ್ ಮನೆ ಅವೈಲೇಬಲ್ ಇದೆ. ಅದು 20-30 ಮೆಜರ್ಮೆಂಟಲ್ಲಿ. ಇನ್ನು 20-40 ಮೆಜರ್ಮೆಂಟಲ್ಲಿ 1.4, 1.5, 1.6 ಈ ಒಂದು ಪ್ರೈಸಲ್ಲಿ ಡೂಪ್ಲೆಕ್ಸ್ ಮನೆಗಳು ಕೂಡ ಅವೈಲೇಬಲ್ ಇದ್ದಾವೆ. ಒಟ್ಟಿನಲ್ಲಿ ನಮ್ಮ ಚಾನಲಲ್ಲಿ ನಿಮಗೆ ಯಾವುದೇ ರೀತಿಯ ಸೈಟ್ ಆಗಲಿ, ಮನೆಗಳಾಗಲಿ, ಲ್ಯಾಂಡ್ಗಳಾಗಲಿ ಯಾರಾದರೂ ನೋಡ್ತಾ ಇದ್ದರೆ ನನ್ನ ಚಾನಲಲ್ಲಿ ಎಲ್ಲ ಥರದ ವಿಡಿಯೋಗಳು ಅವೈಲೇಬಲ್ ಇರ್ತವೆ. ನೀವು ಜೆನ್ಯೂನಾಗಿ ನೋಡ್ತಾಯಿದ್ರೆ ಕಂಪ್ಲೀಟಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಪ್ರತಿಯೊಂದು ನಾನೇನು ಅಪ್ಲೋಡ್ ಮಾಡ್ತೀನೋ ವಿಡಿಯೋಗಳೆಲ್ಲ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗಾಗಿ ಯಾವುದನ್ನು ಮಿಸ್ ಮಾಡ್ಕೊಂಡಂಗೆ ನೋಡಿ, ನಿಮ್ಗೆ ಯಾವುದು ಓಕೆ ಆಗುತ್ತೋ ಅದು ಬಂದು ಬೈ ಮಾಡ್ಬೋದು. ನಿಮಗೆ ಸೈಟ್ಗಳು ಯಾರಾದರೂ ನೋಡ್ತಾಯಿದ್ರೆ ಈ ಒಂದು ಲೊಕೇಶನಲ್ಲಿ, ಅಂದರೆ ಈ Karivobanahalli, ದೊಡ್ಡಬಿದ್ರಿಕಲ್ಲು, ಚಿಕ್ಕಬಿದ್ರಿಕಲ್ಲು, ತಿಪ್ಪೇನಹಳ್ಳಿ, ಮಾದಾವರ, ಮಾದಾನಾಯಕನಹಳ್ಳಿ, ಯಾರಾದರೂ ಈ ಒಂದು ಲೊಕೇಶನ್ಗಳಲ್ಲಿ ಸೈಟ್ಗಳು ಏನಾದ್ರು ನೋಡ್ತಾಯಿದ್ರೆ ಅವು ಕೂಡ ನಾವು ತೋರಿಸ್ಕೊಡ್ತೀವಿ. ಪ್ರಾಪರ್ಟಿ ಡೀಟೇಲ್ಸ್ ಇನ್ನೊಂದ್ಸರಿ ತಿಳಿಸ್ಕೊಡ್ತೀನಿ. ಪ್ರಾಪರ್ಟಿ ಲೊಕೇಟೆಡ್ ಆಗಿರೋದು Karivobanahalli ಅನ್ನೋ ಲೊಕೇಶನ್ನು. ಈ ಕಡೆ ದೊಡ್ಡಬಿದ್ರಿಕಲ್ಲು ವಾರ್ಡ್ ಬರುತ್ತೆ, ವಾರ್ಡ್ ನಂಬರ್ 40 ಬರುತ್ತೆ, ಬ್ಯಾಂಗ್ಳೂರು ನಾರ್ತು. ಈ ಕಡೆ ತುಮಕೂರು ರೋಡ್ಗೆ ಜಸ್ಟ್ ಒಂದು 3 ಕಿಲೋಮೀಟರ್ ಡಿಸ್ಟೆನ್ಸ್ ಆಗುತ್ತೆ. East face site, east and north door, 20-40 measurement, 800 square feet. Kaveri ಜೊತೆಗೆ CMC water facility ಇರುತ್ತೆ. BBMP ಲಿಮಿಟಲ್ಲಿ ಬರುತ್ತೆ. ಕನ್ವರ್ಷನ್ ಜಾಗ ಆಗಿರುತ್ತೆ ಇದು. ಓನರ್ ಕೋಟಿಂಗ್ Price 1 ಕೋಟಿ 30 ಲಕ್ಷ ಹೇಳ್ತಾ ಇದ್ದಾರೆ. slightly negotiable ಕೂಡ ಇರುತ್ತೆ. ಒಳ್ಳೆ ಲೊಕೇಶನ್ ಕೂಡ ಆಗಿದೆ ಇದು. ಬಸ್ ಸ್ಟಾಪ್ಗೆ ಒಂದು 300 ಮೀಟರು, ಮೆಟ್ರೋ ಸ್ಟೇಷನ್ಗೆ ಆಲ್ಮೋಸ್ಟ್ ಒಂದು 3-3.5 ಕಿಲೋಮೀಟರ್ಸ್ ಆಗುತ್ತೆ. Anyway friends, thank you for watching. ಮತ್ತೆ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ.